ಮಳೆಗಾಲ ಬಂದರೆ ಸಾಕು ಈ ಊರಿಗೆ ಹಲವಾರು ಸಂಕಷ್ಟ ಎದುರಾಗುತ್ತದೆ. ಸಂಚಾರಕ್ಕೆ ಇರುವ ರಸ್ತೆ ಕೆಸರುಗದ್ದೆಯಾಗುತ್ತಿದ್ದು ಗ್ರಾಮಸ್ಥರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಮಳೆಗಾಲ ಬಂತೆಂದರೆ ಸಾಕು ಆ ಊರಿಗೆ ಹಲವಾರು ಸಂಕಷ್ಟಗಳು ಎದುರಾಗುತ್ತವೆ. ವಾಹನಗಳ ಓಡಾಟಕ್ಕೆ ರಸ್ತೆ ಇಲ್ಲ. ಇದ್ದ ರಸ್ತೆಯಲ್ಲಿ ಹೊಂಡಗುಂಡಿಗಳು ಉಂಟಾಗಿ ಕೆಸರು ಗದ್ದೆಯಂತಾಗುತ್ತದೆ. ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಸಂಕಷ್ಟದ ನಡುವೆ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಮಳೆಗೆ ಛತ್ರಿ ಹಿಡಿಯಬಹುದು, ಆದರೆ ಕೆಸರು ರಸ್ತೆಗೆ ಯಾವ ಪರ್ಯಾಯ ವ್ಯವಸ್ಥೆ ಇದೆ ಎಂದು ಹೇಳಿ ನೋಡೋಣ ಎಂದು ಗ್ರಾಮಸ್ಥರು ಪ್ರಶ್ನಿಸುವ ಸನ್ನಿವೇಶ ಕಂಡುಬಂದಿರುವುದು ಸಿದ್ದಾಪುರ ತಾಲೂಕಿನ ಕಾನಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಳ್ಳಿಬೈಲ್ನಲ್ಲಿ. ಹೌದು, ಇಲ್ಲಿರುವ ರಸ್ತೆಯು ಮಣ್ಣು ರಸ್ತೆಯಾಗಿದ್ದು ಹೊಂಡಗಳಿಂದ ಮಳೆಗಾಲದಲ್ಲಿ ಸಂಪೂರ್ಣ ಸಂಚಾರ ಕಡಿತಗೊಳ್ಳುತ್ತದೆ. ಅಕ್ಕಿ ಮಾಡಿಸಲು ಭತ್ತವನ್ನ ಹೊತ್ತುಕೊಂಡು ಮುಖ್ಯ ರಸ್ತೆಗೆ ಬರಬೇಕು. ಅನಾರೋಗ್ಯ ಉಂಟಾದರೆ ಜೋಳಿಗೆಯಲ್ಲಿ ಹೊತ್ತುಕೊಂಡು ಬರಬೇಕು. ಈ ಊರಿನ ಸಮಸ್ಯೆ ಒಂದೆರಡಲ್ಲ ಎನ್ನುತ್ತಾರೆ ಇಲ್ಲಿನ ಗ್ರಾಮಸ್ಥರು.
ಇದು ನಮ್ಮೂರು ಹಳ್ಳಿ ಬೈಲು ಸರ್. ನಾವು ಹಳ್ಳಿ ಬೈಲು ಊರರೇ ಗ್ರಾಮಸ್ಥರು. ಇದು ನಮ್ಮೂರು ರೋಡು. ಶಾಲೆ ಮಕ್ಕಳಿಗೆ ಮತ್ತೆ ಮ್, ಗಾಡಿಗೆಲ್ಲ ಓಡಾಡಕ್ಕೆ ಸಿಕ್ಕಾಪಟ್ಟೆ ತ್ರಾಸ ಆಗ್ತೈತಿ. ಪಂಚಾಯತಿಗೆ ಎರಡು ಟೈಮ್ ಅರ್ಜಿ ಕೊಟ್ಟಿದ್ವಿ. ಆಮೇಲೆ ಒನ್ ಟೈಮ್ ತಾಲೂಕು ಆಫೀಸಿಗೆ ಅರ್ಜಿ ಕೊಟ್ಟಿದ್ವಿ. ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಲಿಲ್ಲ. ಇವಾಗ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷಗೆ ಅವನಿಗೆ ಅವರಿಗೆ ತಿಳಿಸಿದ್ರೆ ಅವರು ಒಂಚೂರು ಲಕ್ಷ್ಯಕ್ಕೆ ಮಾಡೋದಿಲ್ಲ. ಚುನಾವಣೆ ಟೈಮಿಗೆ ಮತ ಕೇಳಕ್ಕೆ ಬರ್ತಾರೆ. ಇಲ್ಲಿ ಆಗೋಗೋದು ಮಾತಾಡಿ ಒಂದ್ ಸುಳ್ಳು ಭರವಸೆ ಕೊಟ್ಟು ನಮಗೆ ಒಳ್ಳೆ ಬಕ್ರ ಮಾಡಿ ಓಟ್ ತಗೋ ಹೋಗ್ತಾರೆ. ಯಾವುದೇ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ. ಮತ್ತೆ ನಮ್ಮ ಊರಿಗೆ ಹಳ್ಳಿ ಬೈಲು ಗ್ರ- ಗ್ರಾಮ ಪಂಚಾಯತ್ ಕಾನ್ಗೋಡು ಯಾವುದೇ ರೀತಿ ಸೌಲಭ್ಯ ಮಾಡ್ಕೊಡೋದಿಲ್ಲ. ನಾವು ಹೇಳೋ ರೀತಿ ಎಲ್ಲ ಹೇಳಿದ್ವಿ. ಆಮೇಲೆ ಬರವಣಿಗೆ ಮೂಲಕನೂ ನಾವು ತಿಳಿಸಿದ್ವಿ ಅವರಿಗೆ. ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಶಾಲೆ ಮಕ್ಕಳಿಗೆಲ್ಲ ಓಡಾಡಕ್ಕೆ ತ್ರಾಸ ಆಗ್ತೈತೆ. ಆಮೇಲೆ ನಿನ್ನೆ ನಮ್ಮ ಶಾಲೆದ ಟೀಚರ್ಸ್ ಒಬ್ರು ಇಲ್ಲಿರೋ ಗಾಡಿ ಅವ್ರದ್ದೇ ಬೈಕ್ ವೆಹಿಕಲ್ ಸಿಕ್ಕೊಂಡು ಬಿದ್ದರು. ಅವ್ರಿಗೆ ಹೇಳಿದ್ರೆ ಅರ್ಥ ಮಾಡೋದಿಲ್ಲ ಯಾರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಗ್ರಾಮ ಪಂಚಾಯತಿ ತಿಳಿಸಿದ್ವಿ. ಹೋದ್ ಸರಿ ಪಿ ಡಿ ಒ ಲೇಡೀಸ್ ಇದ್ರು, ಅವಾಗ ಅರ್ಜಿ ಎಲ್ಲ ಕೊಟ್ಟಿದ್ವಿ ನಾವು. ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಏನು ಮಾಡಲಿಲ್ಲ. ತಾಲೂಕು ಆಫೀಸಿಗೂ ನಾವು ಅರ್ಜಿ ಕೊಟ್ಟಿದ್ವಿ.
ಕಳೆದ ಒಂದು ವರ್ಷದ ಹಿಂದೆ ಮಂಜೂರಿಯಾದ ರಸ್ತೆಯು ಲ್ಯಾಪ್ಸ್ ಗ್ರಾಂಟ್ ಆಗಿ ಹೋಗಿದೆ. ಜೆಜೆಎಂ ಯೋಜನೆಯವರು ರಸ್ತೆ ಮಧ್ಯದಲ್ಲಿ ಹೊಂಡ ತೆಗೆದು ವಾಹನ ಸಿಲುಕಿಕೊಳ್ಳುವಂತೆ ಮಾಡಿದ್ದಾರೆ. ಸ್ಥಳೀಯ ಪಂಚಾಯತ್ ಸದಸ್ಯರು, ಪಿಡಿಒಗಳು ಎಷ್ಟೇ ಹೇಳಿದರೂ ನಮ್ಮ ಸಮಸ್ಯೆಯನ್ನ ಆಲಿಸುತ್ತಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಗಮನಹರಿಸಿ ನಮಗೆ ಸುವ್ಯವಸ್ಥಿತ ರಸ್ತೆಯನ್ನ ಮಾಡಿಕೊಡಿ ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಜನಾರ್ದನ್, ಮಹೇಶ್, ಜಯಶೀಲ್ ಕುಮಾರ್, ಕೃಷ್ಣ, ಜಯಶೀಲ್ ಕೆ, ಸದಾಶಿವ್, ಸಂತೋಷ್, ಮಂಜು, ಲೋಕೇಶ್, ನಾಗರಾಜ್ ಮತ್ತಿತರರು ಇದ್ದರು. ವಿಸ್ಮಯ ನ್ಯೂಸ್, ದಿವಾಕರ್ ಸಂಪಕಂಡ, ಸಿದ್ದಾಪುರ.